ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಶಿರಾತಾಲ್ಲೂಕು ಸರ್ಕಾರಿನೌಕರರಸಂಘದ ವತಿಯಿಂದ 2024-25ನೇ ಸಾಲಿನ ಆದಾಯ ತೆರಿಗೆ ಲೆಕ್ಕಾಚಾರ ಕುರಿತು ಮಾಹಿತಿ ಕಾರ್ಯಾಗಾರ ಆಯೋಜನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದವರು ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ನಾಗರಾಜು. ಶಿರಾನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ 2024-25ನೇ ಸಾಲಿನ ಆದಾಯ ತೆರಿಗೆ ಲೆಕ್ಕಾಚಾರ ಕುರಿತು ನಡೆದ ಮಾಹಿತಿ ಕಾರ್ಯಾಗಾರ ಕಾರ್ಯಕ್ರಮ. ಕಾರ್ಯಾಗಾರ ಕುರಿತು ಮಾತನಾಡಿದ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ನಾಗರಾಜು, ಕಳೆದ 5 ವರ್ಷಗಳಲ್ಲಿ ಇದೇ ಪ್ರಥಮ ಬಾರಿಗೆ ತಾಲೂಕು ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಿಗೆ ಆದಾಯ ತೆರಿಗೆ ಲೆಕ್ಕಾಚಾರ ಕುರಿತು ಕಾರ್ಯಾಗಾರವನ್ನು ಏರ್ಪಡಿಸಲಾಗಿದ್ದು, ತಾಲೂಕಿನ ಪ್ರತಿಯೊಂದು ಇಲಾಖೆಯಿಂದ ನಿರ್ದೇಶಕರುಗಳನ್ನು ಆಯ್ಕೆ ಮಾಡಿಕೊಂಡು ಪ್ರತಿಯೊಂದು ಇಲಾಖೆಯಲ್ಲಿ ಬೇಕಾಗಿರುವ ಅತ್ಯಗತ್ಯ ಮಾಹಿತಿ ಬಗ್ಗೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ಬೇಕಿರುವ ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡು ಕಾರ್ಯರೂಪಕ್ಕೆ ತರಲು ಅನುಕೂಲಕರವಾಗಲು ನೆರವಾಗುತ್ತದೆ. ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರ ಸಂಘದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಿದ್ದು, ಶೀಘ್ರವೇ ಈಗಿರುವ ತಾಲೂಕು ಸರ್ಕಾರಿ ನೌಕರರ ಸಂಘದ ಕಟ್ಟಡವನ್ನು ನವೀಕರಣಗೊಳಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯಾದ ಹರೀಶ್, ಸಿಡಿಪಿಒ ರಾಜಾನಾಯ್ಕ್, ಬಿಇಒ ಕೃಷ್ಣಪ್ಪ, ಕಾರ್ಯಾಗಾರ ಸಂಪನ್ಮೂಲ ವ್ಯಕ್ತಿ ಕುಮಾರಸ್ವಾಮಿ, ಬಿಸಿಎಂ ಅಧಿಕಾರಿಯಾದ ತ್ಯಾಗರಾಜು ಹಾಗೂ ತಾಲೂಕು ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರು ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾಡಬೇಕು ಅಂತ ನನ್ನ ತಂಡ, ನಾನೊಬ್ಬನೇ ಅಲ್ಲ, ನಮ್ಮ ಎಲ್ಲ ಏನು ತಂಡ ಇದೆ, ಆ ತಂಡದವ್ರು ಸೇರಿಕೊಂಡು ಚರ್ಚೆ ಮಾಡಿ ಆಲೋಚನೆ ಮಾಡಿದಾಗ ತತ್ಕ್ಷಣಕ್ಕೆ ಈಗ ಈ ಜನವರಿ ಬಂದಿದೆ, ಫೆಬ್ರವರಿಲಿ ನಮ್ಮ ಇನ್ಕಮ್ ಟ್ಯಾಕ್ಸ್ದು ಎಲ್ಲ ನೌಕರರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಿಚಾರ ತಿಳ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ನಮ್ಮ ಕಾರ್ಯದರ್ಶಿಗಳು ಜಯರಾಮ್ ಸರು, ನಮ್ಮ BO office superintendent ಇದ್ದಾರೆ, ಅವ್ರ ಹತ್ರ ಮಾತಾಡಿದಾಗ ಅವರು ಇಂಥ ಕುಮಾರಸ್ವಾಮಿ ಅಂತ ಇದ್ದಾರೆ, ಅವರು ಭಾಳ ಚೆನ್ನಾಗಿ ನಿಮಗೆ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಹೇಳ್ಕೊಡ್ತಾರೆ ಅನ್ನೋ ಮಾತನ್ನು ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡ್ತಾ ಇದ್ವಿ. ಈ ಒಂದು ವೇದಿಕೆಯಲ್ಲಿ ನಮ್ಮೆಲ್ಲರ ಒತ್ತಾಸೆಯಾಗಿ ಮತ್ತು ಈ ಎಲ್ಲ ನಮ್ಮ ಸಂಘದ ಏನು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳು ಆದಂಥ ಶ್ರೀಯುತ ಹರೀಶ್ ಸಾಹೇಬ್ರೆ ಮತ್ತು ವೇದಿಕೆಯನ್ನು ಅಲಂಕರಿಸ್ತಕ್ಕಂಥ BO ಸಾಹೇಬ್ರಾದಂಥ ಶ್ರೀಯುತ ಕೃಷ್ಣಪ್ಪನವರೇ ಹಾಗೂ CDPO ಸಾಹೇಬ್ರಾದಂಥ ರಾಜಾನಾಯಕ್ ಅವರೇ ಮತ್ತು ಆತ್ಮೀಯರು ಮತ್ತು ನಮ್ಮ ಸಂಘದ ನಿರ್ದೇಶಕರು ಆದಂಥ BCM ಅಧಿಕಾರಿಗಳಾದಂಥ ತ್ಯಾಗರಾಜ್ ಅವರೇ ಹಾಗೂ ಇವತ್ತು ತಮಗೆಲ್ಲರಿಗೂ ಕೂಡ ಈ ವಿಷಯವನ್ನು ಮನದಟ್ಟು ಮಾಡಲಿಕ್ಕೆ ಬಂದಿರತಕ್ಕಂಥ ಕುಮಾರಸ್ವಾಮಿ ಸಾಹೇಬ್ರೆ, ಹಾಗೆ ಇಲ್ಲಿ ಹಲವಾರು ಹಿರಿಯ ಅಧಿಕಾರಿಗಳು ಕೂಡ ಇದ್ದೀರಿ. ನಮ್ಮ CTO ಸಾಹೇಬ್ರಿದ್ದಾರೆ, ಹಾಗೆ ಎಲ್ಲ ತಾಲೂಕಿನ ಹೈಸ್ಕೂಲ್ ಮುಖ್ಯ ಶಿಕ್ಷಕರು ಬಂದಿದ್ದೀರಿ, ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಬಂದಿದ್ದೀರಿ, ಪಟವಾಡೆ ಅಧಿಕಾರಿಗಳು ಭಾಳಷ್ಟು ಜನ ಇದ್ದೀರಿ. ಅತಿ ಮುಖ್ಯವಾಗಿ ನಮ್ಮ ಸಂಘದ ಕಾರ್ಯದರ್ಶಿಗಳು, ರಾಜ್ಯ ಪರಿಷತ್ ಸದಸ್ಯರು, ಖಜಾಂಚಿ, ಮತ್ತು ನಮ್ಮ ಸಂಘದ ನಿರ್ದೇಶಕರುಗಳು ಭಾಳ ಜನ ಇಲ್ಲಿ ಹಾಜರಾಗಿದ್ದೀರಿ. ಈ ಒಂದು ಆರ್ಗನೈಸರ್ಸ್ ಆಗಿ ನಮ್ಮ ನಿರ್ದೇಶಕರುಗಳು ಕೂಡ ಇಲ್ಲಿ ಹಾಜರಾಗಿದ್ದೀರಿ. ಮೊದಲಿಗೆ ನಾನೆಲ್ಲರೂ ತಮ್ಮೆಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂದರೆ ನಾವು ಸಾಹೇಬ್ರು ಹೇಳ್ದಂಗೆ ಒಂದು ಕಾರ್ಯಕ್ರಮದ ಆಲೋಚನೆ ಮಾಡ್ಬೋದು, ಬಟ್ ಅದರ ಯಶಸ್ಸು ಅದರ ಪಾಲ್ಗೊಳ್ಳುವಿಕೆ ಮತ್ತು ಅದರ ಫಲಿತಾಂಶದ ಮೇಲೆ ಇದು ಏರ್ಪಟ್ಟಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಇವಾಗ ಪಾಲ್ಗೊಳ್ಳುವಿಕೆ ಅಂತೂ ನಮಗೆ ಸಮಾಧಾನಕರವಾಗಿ ಒಳ್ಳೆ ಪಾಲ್ಗೊಳ್ಳುವಿಕೆ ಇದೆ. ಇದರ ಯಶಸ್ಸು ಕೂಡ ಆಗುತ್ತೆ ಅಂತ ನಾನು ಖಂಡಿತವಾಗೂ ಭಾವಿಸ್ತೇನೆ. ನಾವು ವಿವಿಧ ರೀತಿಯ ಯೋಜನೆಗಳನ್ನು ಹಾಕ್ಕೊಳ್ಳಿಕ್ಕೆ ತಮ್ಮಿಂದಲೇ ಇನ್ಪುಟ್ಸ್ ಬೇಕಾಗ್ತದೆ. ನಾವು ಈ ರೀತಿ ಒಂದು ಕಾರ್ಯಕ್ರಮ ಮಾಡ್ಬೋದು. ನಾವು ಎಲ್ಲ ಇಲಾಖೆಗಳು ಕೂಡ ತಮ್ಮ ವಾಟ್ಸಪ್ ಗ್ರೂಪ್ಗಳಿರುತ್ತೆ. ನಾವು ಸರ್ಕಾರಿ ನೌಕರ ಸಂಘದಲ್ಲಿ ಎಲ್ಲರೂ ಕೂಡ ಎಲ್ಲ ಇಲಾಖೆಯಿಂದಲೂ ಕೂಡ ಡೈರೆಕ್ಟರ್ಗಳನ್ನ ತೊಗೊಂಡಿದ್ದೀವಿ. ಹಾಗಾಗಿ ಅಲ್ಲಿ ಏನು ರಿಕ್ವೈರ್ಮೆಂಟ್ ಇರುತ್ತೆ ಅನ್ನೋದನ್ನು ತಾವು ಚರ್ಚೆ ಮಾಡಿ ಒಂದು ವಾಟ್ಸಪ್ ಗ್ರೂಪಲ್ಲಿ ನೀವು ಹಾಕಿದ್ರೆ ಅದನ್ನು ಆಲೋಚನೆ ಮಾಡಿ ಹೊಸ ಹೊಸ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಸಂಘಕ್ಕೆ ಅನುಕೂಲ ಆಗ್ತದೆ. ಯಾಕೆಂದರೆ ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಯೋಚನಾ ಮಗ್ನರಾಗಿರ್ತಾರೆ ಮತ್ತು ಅವ್ರಿಗೆ ಆದಂಥ ಆಲೋಚನೆಗಳು ಮೂಡ್ತವೆ. ಆ ನಿಮಗೆ ಮೂಡಿರೋ ಆಲೋಚನೆಗಳನ್ನ ನಮಗೆ ಒಂಚೂರು ಕಳಿಸ್ತಕ್ಕಂಥ, ಕಮ್ಯುನಿಕೇಟ್ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೂಡ ನಮ್ಮ ಎಲ್ಲ ಮುಖ್ಯೋಪಾಧ್ಯಾಯರುಗಳಾಗಿರ್ಬೋದು, ಎಲ್ಲ ಅಧಿಕಾರಿ ಮಿತ್ರರಾಗಿರ್ಬೋದು ಮತ್ತು ವಿಷಯ ನಿರ್ವಾಹಕರಾಗಿರ್ಬೋದು, ತಮ್ಗನ್ಸಿದ್ದನ್ನು ತಾವು ದಯಮಾಡಿ ಸಂಘಕ್ಕೆ ಅದನ್ನು ತಲುಪಿಸ್ತಕ್ಕಂಥ ಕೆಲಸನ ನಿಮ್ಮ ನಿರ್ದೇಶಕರ ಮೂಲಕ ತಲುಪಿಸ್ತಕ್ಕಂಥ ಕೆಲಸನ ದಯವಿಟ್ಟು ಮಾಡಿ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಸರ್ಕಾರಿ ನೌಕರ ಸಂಘದ ಬಿಲ್ಡಿಂಗ್ನ ಸ್ವಲ್ಪ ರಿನೋವೇಟ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಷ್ಟು ಜನ ಕೂರುವಂಥ ಜಾಗನ ನಾವೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿ ಸಂಘದಲ್ಲೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸೋ ಅವಕಾಶ ಆಗುತ್ತೆ ಸರ್. ಯಾಕೆಂದರೆ ಈ ಜಾಗದಲ್ಲಿ ನಾವು ಹಾಕೊಂಡಿದ್ದ ದಿವಸನೇ ತಕ್ಷಣಕ್ಕೆ ಇವತ್ತೊಂದು CEO meeting ಹಾಕಿದ್ರೆ ನಾವು ಇಲ್ಲಿ ಮಾಡಲಿಕ್ಕಾಗಲ್ಲ. ಯಾಕೆಂದರೆ officially it is very very important. ಅಂಥ ಸಂದರ್ಭದಲ್ಲಿ ನಾವು ನಮ್ಮದೇ ಆದಂಥ ಸ್ವಂತ ಒಂದು ಸಭಾಭವನ ಇದ್ದರೆ ಅನುಕೂಲ ಆಗ್ತದೆ ಉದ್ದೇಶದಿಂದ ಇರೋ ಸಭಾಭವನನೇ ನಾವು ಸ್ವಲ್ಪ ರಿನೋವೇಟ್ ಮಾಡಿ ಒಂದು 100 ಜನ ಕುತ್ಕೊಳ್ಳೋ ಹಾಗೆ ಅವಕಾಶ ಆಗಿ ರಿನೋವೇಟ್ ಮಾಡ್ತಿದ್ವಿ. ಪ್ರಾಬಬಲಿ ಒಂದು 15 ದಿವಸದಲ್ಲಿ ಅದು ಕಂಪ್ಲೀಟ್ ಆಗ್ತದೆ. ಕಂಪ್ಲೀಟ್ ಆದಮೇಲೆ ನಾವು ಇಂಥ ಕಾರ್ಯಕ್ರಮಗಳನ್ನ ಅಲ್ಲೇ ಕೂಡ ಮಾಡ್ಬೋದಾಗುತ್ತೆ. Not only ಈ ರೀತಿ ಮಾಹಿತಿ ಕೊಡ್ತಕ್ಕಂಥದ್ದೇ ಅಷ್ಟೇ ಅಲ್ಲ, ಅವು ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದ ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ಯಾವ್ಯಾವ ರೀತಿ ಇದೆಯೋ ಅನ್ನೋದನ್ನ ತಾವೆಲ್ಲರೂ ಕೂಡ ದಯಮಾಡಿ ನಮಗೆ ಒಂದೊಂದೇ ತಮ್ಗನ್ಸಿದ್ದನ್ನು ತಿಳಿಸ್ಬೇಕು ಅಂತ ಒಂದು ಮನವಿಯನ್ನು ಕೂಡ ತಮ್ಮೆಲ್ಲರಿಗೂ ಮಾಡ್ತಾ, ಹಾಗೂ ಇವತ್ತೇನು ಕುಮಾರಸ್ವಾಮಿ ಸರ್ ಬಂದಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಅವರು ಸುಮಾರು ಒಂದು 2 ಗಂಟೆ ತಮ್ಮೊಂದಿಗೆ ಚರ್ಚೆ ಮಾಡಲಿದ್ದಾರೆ. ಆಮೇಲೆ ವಿತ್ ಅವರು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಬಂದಿದ್ದಾರೆ, ವಿತ್ ಅವರು ನಿಮಗೆ ಪ್ರೆಸೆಂಟೇಷನ್ ತೊಗೊಂಬಂದಿದ್ದಾರೆ. ಆ ಪ್ರೆಸೆಂಟೇಷನ್ ಇಟ್ಕೊಂಡೇ ನಿಮಗೆ ಮಾತಾಡ್ತಾರೆ. ನಿಮಗೆ ಖಂಡಿತವಾಗಲೂ ಕೂಡ ನಿಮ್ಮ ಮಟ್ಟಕ್ಕೆ ಇಳಿದು ನಿಮಗೆ ಅರ್ಥ ಮಾಡಿಸ್ತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಅದರ ಸದುಪಯೋಗ ಪಡಿಸ್ಕೊಳ್ಳಿ. ತಮಗೇನಾದರೂ ಅದು ಇನ್ನೂ ಹೆಚ್ಚಿನ ಈ ಬಗ್ಗೆ ಇನ್ನೂ ಹೆಚ್ಚಿನ ಅವಶ್ಯಕತೆ ಇದೆ ಅಂದರೆ ತಾವು ದಯವಿಟ್ಟು ತಿಳಿಸಿ ನಮಗೆ. ಬೇರೆ ಯಾವ ರೀತಿ ಅದನ್ನು ಮಾಡ್ಬೋದು ಅನ್ನೋ ಒಂದು ಆಲೋಚನೆಯನ್ನು ಅಥವಾ ಅದಕ್ಕೆ ಬೇರೆ ಮತ್ತೇನೋ ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಅದಕ್ಕೊಂದು ಪರಿಹಾರ ಉಪಾಯನ ಕಂಡುಕೊಳ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ಇದು ಭಾಷಣ ಮಾಡೋ ಸಮಯ ಅಲ್ಲ, ನಾವು ಟೀಚಿಂಗ್ ಹೋಗಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸಂಘಕ್ಕೆ ಈ ಒಂದು ಇದು ಆ್ಯಕ್ಚುಲಿ ಇದು ಫಸ್ಟ್ ಪ್ರೋಗ್ರಾಮ್ ಸರ್ ನಮ್ಮದು. 5 ವರ್ಷದಲ್ಲಿ ಇದು ಮೊದಲನೇ ಪ್ರೋಗ್ರಾಮು. ಇದರ ಯಶಸ್ಸು ನಮಗೆ ಇನ್ನಷ್ಟು ವಿಶಿಷ್ಟ ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ಳಿಕ್ಕೆ ನಮಗೆ ಅವಕಾಶಗಳನ್ನ ಕಲ್ಪಿಸೋಕ್ಕೆ ಒಂದು ಮಾರ್ಗದರ್ಶನ ಆಗಲಿ ಅನ್ನೋ ಒಂದು ಆಶಯದಿಂದ ನಾನು ಈ ಒಂದು ಏನು ಕಾರ್ಯಕ್ರಮವನ್ನು ಇವತ್ತು ಆರಂಭಿಸ್ತಾ ಇದ್ದೀವಿ. ಒಳ್ಳೆಯದಾಗಲಿ, ಎಲ್ಲರೂ ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.